ಹಾಯ್ ಫ್ರೆಂಡ್ಸ್, ಇವತ್ತಿನ ಶುಂಠಿ ಬೆಲೆಯನ್ನು ಹೇಳೋಣ, ಕೇಳೋಣ, ನೋಡೋಣ ಬನ್ನಿ. ಎಲ್ಲರೂ ಪ್ಲೀಸ್ ಸಬ್ಸ್ಕ್ರೈಬರ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬರ್ ಆಗಿ. ಈ ನನ್ನ ಒಂದು ಬೆ ಶುಂಠಿಯ ಬೆಲೆಯನ್ನು ಶೇರ್ ಮಾಡ್ತಾ ಇದ್ದೀನಿ. ಒಳ್ಳೆಯ ಮಾಹಿತಿ. ಕರ್ನಾಟಕದಲ್ಲಿ ಒಂದು ಸಾವಿರದ ಎಂಟುನೂರ ಐವತ್ತು, ಎರಡು ಸಾವಿರದ ನೂರು ಕರ್ನಾಟಕದಲ್ಲಿ ಇವತ್ತಿನ ಟೆಂಡರ್ ಮಾರ್ಕೆಟದಲ್ಲಿ ಈ ಶುಂಠಿಯ ಬೆಲೆಯನ್ನು ಶೇರ್ ಮಾಡಲಾಗಿದೆ. ತಾವೆಲ್ಲರೂ ನೋಡಿ. ದೆಹಲಿಯಲ್ಲಿ ಎರಡು ಸಾವಿರದ ನಾನ್ನೂರು, ಎರಡು ಸಾವಿರದ ಎಂಟುನೂರು ಇವತ್ತಿನ ಟೆಂಡರ್ ದೆಹಲಿಯಲ್ಲಿ ಆಗಿರುವ. ಇದು ನಾನು ಗೂಗಲಲ್ಲಿ ಸರ್ಚ್ ಮಾಡಿ ನೋಡಿದ್ದೆ. ಅದರಲ್ಲಿ ಇನ್ನೂ ನೂರು ಐವತ್ತು ಹೆಚ್ಚು ಕಮ್ಮಿ ಆಗಬಹುದು. ಮಹಾರಾಷ್ಟ್ರದ ಎರಡು ಸಾವಿರದ ಮುನ್ನೂರು, ಎರಡು ಸಾವಿರದ ಐದುನೂರ ಐವತ್ತು ಮಹಾರಾಷ್ಟ್ರದಲ್ಲಿ ಈ ರೇಟನ್ನು ಇವತ್ತು ಶೇರ್ ಮಾಡಲಾಗಿದೆ, ಟೆಂಡರ್ ಆಗಿದೆ. ಎಲ್ಲ ರೈತ ಬಾಂಧವರೇ, ರೇಟು ಕಡಿಮೆ ಆಗ್ತಾಯಿದೆ, ಏನು ಮಾಡೋಕ್ಕಾಗಲ್ಲ. ಬೆಂಗಳೂರಲ್ಲಿ ಒಂದು ಸಾವಿರದ ಒಂಬೈನೂರು, ಎರಡು ಸಾವಿರದ ನೂರು ಇವತ್ತಿನ ರೇಟ್ ಟೆಂಡರ್ ಆಗಿದೆ. ಸೂಪರ್ ಮಾರ್ಕೆಟ್, ಲೋಕಲ್ ಮಾರ್ಕೆಟ್ದಲ್ಲಿ ಒಳ್ಳೆಯ ಮಾಹಿತಿ ಕೊಡ್ತಾ ಇದೆ. ಉಡುಪಿಯಲ್ಲಿ ಎರಡು ಸಾವಿರದ ನೂರು, ಎರಡು ಸಾವಿರದ ನಾನ್ನೂರು, ಮುನ್ನೂರು, ಐದುನೂರು ಈ ಥರ ರೇಟ್ ಇದೆ. ಒಳ್ಳೆಯ ಮಾಹಿತಿ ತಮಗೆ ಇಷ್ಟ ಆದರೆ ಇಡಬೇಕು ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ. ಎಲ್ಲರಿಗೆ ಒಂದು ಈ ಹೊಸ ವಿಷಯ ತಮ್ಮಲ್ಲಿ ಶೇರ್ ಮಾಡಿದ್ದೇನೆ. ತಾವು ಇಡುವೆ ಪೂರ್ತಿ ನೋಡಿ. ಏನಾದರೂ ತಪ್ಪು ಇದ್ದರೆ ಕ್ಷಮೆ ಇರಲಿ. ಈ ಶುಂಠಿಯ ಬೆಲೆಯನ್ನು ದಿನನಿತ್ಯ ದಿನೇ ಇಳಿತಾ ಇದೆ, ಏರುವ ಸಂಭವ ಇಲ್ಲ.